ಲಾಲ್ ಚೌಕ್ ಫೇಮಸ್. ಇದನ್ನ
ಇದೇ ನಮ್ಮ ಹೌಸ್ ಬೋಟ್.
ನೋಡಿ, ದಾಲ್ ಲೇಕ್ ಫ್ರೀಸ್ ಆಗಿದೆ. ಫಸ್ಟ್ ಲೇಯರ್ ಫ್ರೀಸ್ ಆಗಿದೆ, ನೀವು ನೋಡ್ಬೋದು. Hi friends, welcome back to my YouTube channel. So ನಿನ್ನೆ ನಾವು ನೋಡಿದ್ರಲ್ಲ ಗುಲ್ಮರ್ಗ್ದು ಕಂಪ್ಲೀಟ್ ವ್ಯೂ ನಾನು ನಿಮಗೆ ತೋರಿಸಿದ್ದೀನಿ. ಹಾಗೆಯೇ ಗಂಡೋಲ ರೈಡ್ ಹೇಗಿರುತ್ತೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸಿದ್ದೆ. ಆ್ಯಂಡ್ ಇವತ್ತು ನಾವು ಕರಮ್ ಗೋಲ್ಡ್ ಹೋಟೆಲ್ನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಚೆಕ್ಔಟ್ ಮಾಡಿ ನಾವು ಈವ್ನಿಂಗ್ ಆಫ್ಟರ್ ಸೈಟ್ ಸೀಯಿಂಗ್ ಎಲ್ಲ ಆದಮೇಲೆ ನಾವು ಈವ್ನಿಂಗು ಬೋಟ್ ಹೌಸ್ನ ಚೆಕ್ ಇನ್ ಮಾಡ್ತಾ ಇದ್ದೀವಿ. ಸೊ ಬೋಟ್ ಹೌಸ್ ಕೊಟ್ಟಿದ್ದಾರೆ. ಸೊ ಯಾವುದೇ ಪ್ಯಾಕೇಜ್ ಇದ್ದರೂ ಕೂಡ ಕಾಶ್ಮೀರ್ದು ನೀವು ಯಾವುದೇ ಪ್ಯಾಕೇಜ್ ತೊಗೊಂಡ್ರು ಬೋಟ್ ಹೌಸ್ ಅಂತೂ ಇದ್ದೇ ಇರುತ್ತೆ. ಪ್ಯಾಕೇಜಲ್ಲಿ ಅದು ಕೊಟ್ಟೆ ಕೊಡ್ತಾರೆ. ಸೊ ಯಾಕೆ ಅಂತ ಗೊತ್ತಿಲ್ಲ. ನಾವು ಎರಡು ಮೂರು ಕಡೆ ಪ್ಯಾಕೇಜಸ್ ವಿಚಾರಿಸಿದಾಗ ಕೂಡ ಬೋಟ್ ಹೌಸ್ ಇತ್ತು. ಆ್ಯಂಡ್ ಇಲ್ಲಿ ಯೂನಿಯನ್ ಅದು ಇದು ಸುಮಾರಿದೆ. ಆ್ಯಂಡ್ ಯಾರಿಗೆಲ್ಲ ಕಾಶ್ಮೀರಿ ಡೀಟೇಲ್ಸ್ ಬೇಕು, ಕಾಶ್ಮೀರಿ ಟ್ರಿಪ್ ಹೇಗಿರುತ್ತೆ ಅನ್ನೋ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇವಾಗ ಸದ್ಯಕ್ಕೆ ನಾವು ಇವಾಗ ಚೆಕ್ಔಟ್ ಮಾಡಿ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಹೊರಡ್ತಿದ್ದೀವಿ. ಆ್ಯಂಡ್ ಇವತ್ತು ಯಾವ್ಯಾವ ಪ್ಲೇಸ್ ಕವರ್ ಮಾಡ್ತೀವಿ ಅಂತ ನೋಡಬೇಕು. ಆ್ಯಂಡ್ ಇನ್ನೊಂದು ಸೋನ್ಮರ್ಗ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಗುಲ್ಮರ್ಗಿಂತ ಟೆಂಪ್ರೇಚರ್ ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಆ್ಯಂಡ್ ನಮಗೆ ಗುಲ್ಮರ್ಗ್ ಟೆಂಪ್ರೇಚರೇ ತಡ್ಕೊಳಕ್ಕಾಗಲಿಲ್ಲ. ಸೊ ನೋಡಬೇಕು ಇವತ್ತು ಯಾವ್ಯಾವ ಪ್ಲೇಸನ್ನು ಕವರ್ ಮಾಡ್ತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. And stay tuned. Outfit of the day. Last ವ್ಲಾಗಲ್ಲಿ ಬೇರೆಯವ್ರು ಬರ್ದಿರೋದು ತೋರಿಸಿದ್ದೆ, ಇವತ್ತು ನಾನು ಬರಿತಾ ಇದ್ದೀನಿ ನಮ್ಮ ಹೆಸರನ್ನು. ಸೊ ಯಾರೂ ಏನೂ ಬರ್ದಿರಲಿಲ್ಲ, ಸೊ ಅದಕ್ಕೋಸ್ಕರ ನಾನೇ ಬರಿತಾ ಇದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನನಗೆ ಈ ಥರ ಫಾಗ್ ಇರೋ ಕಡೆ ಎಲ್ಲ ನನ್ನ ನೇಮ್ಸ್ ಎಲ್ಲ ಬರೆಯೋದು ನಂಗೆ ತುಂಬ ಇಷ್ಟ. ಹಾಗೆ ಈ ಸ್ನೋ ಏನಾಗಿದೆ, ಸೊ ಚೆನ್ನಾಗಿತ್ತು. ಎಷ್ಟು ಸ್ನೋ ಬಿದ್ದಿದೆ ಅಂದರೆ ನಾನಿಲ್ಲಿ ಬರೆದಿದ್ದೀನಿ, ನಂದು ಹರಿ ಹೆಸರು ಬರೆದಿದ್ದೀನಿ. ವಾವ್, ಸಕ್ಕತ್ತಾಗಿ ಬಂದಿದೆ ಅಲ್ವಾ?
ನಿನ್ನೆ ಕಾರಲ್ಲಿ ಇಟ್ಟಿದ್ದು ಎಷ್ಟು ಬೇಗ ಐಸ್ ಆಗ್ಬಿಟ್ಟಿದೆ.
ಈಗ ನಾವು ಟಿಫನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಆನ್ the way ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಂದರೆ ಎಲ್ಲೆಲ್ಲೂ ಸ್ನೋ ಸ್ನೋ ಸ್ನೋ. ನನಗಂತೂ ನಿನ್ನೆಯಿಂದನೂ ಸ್ನೋ ನೋಡಿ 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 ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಒಂದು ಕಡೆ ಆ ಚಳೀಲಿ ಹೇಗಪ್ಪ ಇನ್ನೂ ಎರಡು ದಿನ ಸ್ಪೆಂಡ್ ಮಾಡೋದು ಅಂತಲೂ ಅನಿಸಿತ್ತು. But this is the life time experience ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಆ ಸೀನರಿ ಎಲ್ಲ ನೋಡ್ಕೊಂಡು ಹೋಗೋದಿರ್ಬೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಕುದುರೆಲೆಲ್ಲ ಹೋಗ್ತಾ ಇದ್ದಾರೆ, ಕುದುರೆಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವಿವತ್ತು ಬಂದಿರೋದು ಎಲ್ಲಿಗೆ ಅಂತ ಅಂದರೆ ದೂದ್ ಪತ್ರೆಗೆ. ಇಲ್ಲಿ ಕುದುರೆ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗೋದಕ್ಕೆ per person one thousand two thousand ಹಾಗೆಲ್ಲ ವೇರಿಯೇಷನ್ಸ್ ಇರುತ್ತೆ. ಹಾಗೆಯೇ ಅವ್ರು ಕೂಡ ತುಂಬ ಫೋರ್ಸ್ ಮಾಡ್ತಾರೆ ಬನ್ನಿ ಅಂತ ಹೇಳಿ. ನಿಮ್ಗೆ ಆಗಿಲ್ಲ ಅಂದರೆ ನೀವು ಹೋಗ್ಬೋದು, ಆ್ಯಂಡ್ ಆಗೋದಿದ್ರೆ ನೀವು ನಡ್ಕೊಂಡೇ ಎಂಜಾಯ್ ಮಾಡಿಕೊಂಡು ಸೀನರಿನೆಲ್ಲ ನೋಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಇದು ಪ್ರತಿ ಸಲ ನಾವು ಬರಲ್ಲ. ಸೊ ನಾವು ಬರೋದೇ ಸ್ನೋ ನೋಡೋದಕ್ಕೆ, ಮೌಂಟೇನ್ ನೋಡೋದಕ್ಕೆ, ಸೀನರಿ ನೋಡೋದಕ್ಕೆ, ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸುಮ್ಮನೆ ವೇಸ್ಟ್ ಆಗುತ್ತೆ ದುಡ್ಡು ಅಂತ ನನ್ನ ಒಂದು ಅನಿಸಿಕೆ. ಈ ಒಂದು ವ್ಲಾಗಲ್ಲಿ ನಾನು ನನಗೆ ಆದಷ್ಟು ನಾನು ಕ್ಯಾಪ್ಚರ್ನ ಮಾಡಿದ್ದೀನಿ ಪ್ರತಿಯೊಂದು ಪ್ಲೇಸ್ದಾಗಿರ್ಬೋದು, ನಾನು ಏನೇನು ನಾವೇನೇನು ಮಾಡ್ತಿದ್ದೀವಿ, ಹಾಗೆ ಎಲ್ಲಿ ಹೋಗಿದ್ದೀವಿ ಅನ್ನೋದನ್ನು. ಯಾಕಂದರೆ ಆ ಒಂದು ಮೂಮೆಂಟ್ನ ನನಗೆ ಎಂಜಾಯ್ ಮಾಡೋದಿತ್ತು, ಹಾಗೆ ಫುಲ್ ಟೈಮ್ ನಂಗೆ ಕ್ಯಾಪ್ಚರಿಂಗ್ ಮಾಡ್ಕೊಂಡಿರೋದಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಿಮಗೋಸ್ಕರ ಅಂತೇಳಿ ಸ್ವಲ್ಪ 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 ಕ್ಯಾಪ್ಚರ್ನ ಮಾಡಿದ್ದೀನಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೀವು ನೋಡ್ಬೋದು ಇದೆಲ್ಲ ಬಂದ್ಬಿಟ್ಟು ಫಾರ್ಮಿಂಗ್ ಏರಿಯಾಸ್ಗಳು ಇದೆಲ್ಲ. ಸೊ ಇವಾಗ ಏನೂ ಫಾರ್ಮಿಂಗ್ ಮಾಡಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ಡ್ರೈವರ್. ನಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು. ಹಾಗೆ ದೂದ್ಪತ್ರಿಗೆ ಹೋಗಬೇಕಾದ್ರೆ ನಿಮಗೆ ಸುಮಾರು ಸ್ಟಾಲ್ಗಳು ಸಿಗ ಸಿಗುತ್ತೆ. ಆ್ಯಂಡ್ ವಾಪಸ್ ಬರಬೇಕಾದ್ರೆ ಏನಾದರೂ ತಿಂದ್ರಾಯ್ತು ಅಂತ ಹೇಳಿ ನಾವು ದೂದ್ಪತ್ರೆಗೆ ಹೊರಟ್ವಿ. ಇನ್ನೇನು ಇವಾಗ ಒಳಗೆ ಹೋಗ್ತಾ ಇದ್ದೀವಿ Doodhpathri ಒಳಗಡೆ. ಆ್ಯಂಡ್ ಎಲ್ಲ ಕಡೆನೂ ಅಥಾರಿಟೀಸ್ ಚೆಕ್ ಅಂತ ಆಗುತ್ತೆ. ಹಾಗೆ ನೀವು ನಾನು ಮುಂಚೆನೇ ಹೇಳ್ದಾಗೆ ಅಲ್ಲಿ ಹಾರ್ಸ್ ರೈಡಿಂಗ್ ಕೂಡ ನಮಗೆ ಕರ್ಕೊಂಡು ಹೋಗ್ತಾರೆ. ಆ್ಯಸ್ ಪರ್ ಚಾರ್ಜಸ್, ಒಬ್ಬೊಬ್ರದ್ದು ಒಂದೊಂದು ಚಾರ್ಜಸ್ ಇರುತ್ತೆ. ಆ್ಯಂಡ್ ಫೈನಲಿ ನಾವು ದೂದ್ಪತ್ರಿಗೆ ರೀಚ್ ಆಗಿ
ಗೈಸ್, ನಾವ್ ಇವಾಗ ದೂದ್ ಪತ್ರೆಗೆ ಬಂದಿದ್ದೀವಿ. This is Doodhpathri, ಇನ್ನೂ ಇದೆ ಮೇಲೆ. ಸೊ ನಾವಿಲ್ಲಿ ಒಳಗೆ ಹೋಗ್ತಾ ಇದೀವಿ. Come, let's go. ಸಾಕು.
ಗುಲ್ಮರ್ಗ್ ಒಂಥರ ಲೋಕ, ಅದೇ Doodhpathri ಇನ್ನೊಂಥರ ಸ್ವರ್ಗನೇ ಅಂತಲೇ ಹೇಳ್ಬೋದು. ಹಾಗೆಯೇ ಆ ಟ್ರೀಸ್ ಮೇಲೆ ಸ್ನೋ ಬಿದ್ದಿರೋದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಫೋಟೋ ಕ್ಯಾಪ್ಚರ್ ಮಾಡ್ತಿದ್ರೆ ಒಂದೊಂದು ಫೋಟೋ ಸಕ್ಕದಾಗಿ ಬರ್ತಾಯಿತ್ತು. ಹಾಗೆ ಸುಮಾರಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಹಾಗೆ ತುಂಬ ಮೆಮೊರೀಸ್ನ ತೊಗೊಂಡು ನಾವು ದೂದ್ಪತ್ರಿಯಿಂದ ಇವಾಗ ಹೊರಡ್ತಾ ಇದ್ದೀವಿ. ನಾನು ಮುಂಚೆ ಏನು ಸ್ಟಾಲ್ ತೋರಿಸಿದ್ನಲ್ಲ ಅಲ್ಲಿ ಊಟ ಮಾಡೋಣ ಅಂತ ಹೇಳಿ ನಾವು ಬಂದ್ವಿ. ತುಂಬ ಹೊಟ್ಟೆ ಹಸಿತಿತ್ತು ಎಲ್ಲರಿಗೂ.
ಇದು ಮಕ್ಕಿ ರೊಟ್ಟಿ ಫೇಮಸ್ ಇದೆ. हाँ, Doodhpathri में फेमस है.
ಇದನ್ನ ತಿಂದ್ವಿ ನಾವು, ತುಂಬಾ ಚೆನ್ನಾಗಿತ್ತು. ಇದು ಅಷ್ಟೇ, ಇದು ಸಮ್ ಸೊಪ್ಪಿನ ಪಲ್ಯ ಆ ಥರ ಇರುತ್ತೆ. ಕಾಶ್ಮೀರಿ ಪಿಕ್ಕಲ್. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಫೇಮಸ್ ಕಾಶ್ಮೀರಿ ಲಾಲ್ ಚೌಕಲ್ಲಿದ್ದೀವಿ. ಈ ಲಾಲ್ ಚೌಕ್ ಹೇಗೆ ಅಂದರೆ ನಮ್ಮ ಬೆಂಗಳೂರಲ್ಲಿ ಚಿಕ್ಕಪೇಟೆ ಹೇಗೋ ಹಾಗೇನೇ ಇಲ್ಲಿ ಲಾಲ್ ಚೌಕ್. ಇಲ್ಲಿ ಎಲ್ಲನೂ ಸಿಗುತ್ತೆ. ಹಾಗೆ ನಾವು ಒಂದಷ್ಟು ಶಾಪಿಂಗ್ ಮಾಡಬೇಕಿತ್ತು. ಹಾಗೆ ನಾವು ಕಾಶ್ಮೀರಿಗೆ ಬಂದು ಮನೆಯವ್ರಿಗೆ ಏನು ತೊಗೊಂಡು ಹೋಗ್ದೇನೆ ಹೇಗಿರೋಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಲಾಲ್ ಚೌಕಿಗೆ ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು ಎಲ್ಲ ಸ್ಟಾಲ್ಗಳು ಹೇಗೆ ಇಟ್ಟಿದ್ದಾರೆ ಅಂದರೆ ನಮ್ಮ ಚಿಕ್ಕಪೇಟೆಯಲ್ಲಿ ಹೇಗಿರುತ್ತೆ ಹಾಗೆ ಈ ಇದೇ ಲಾಲ್. ಎಷ್ಟೋ ವರ್ಷ ಆದಮೇಲೆ ಲಾಲ್ ಚೌಕಲ್ಲಿ ನಮ್ಮ ಫ್ಲ್ಯಾಗನ್ನು ಹಾಕಿರೋದು, ನಮ್ಮ ಇಂಡಿಯನ್ ಫ್ಲ್ಯಾಗನ್ನು ಹಾಕಿರೋದು ಲಾಸ್ಟ್ ಒನ್ ಇಯರ್ ಆಯಿತು ಅಷ್ಟೇ. So this the proud moment ಅಂತಲೇ ಹೇಳ್ಬೋದು. ತುಂಬ ವರ್ಷ ಆದಮೇಲೆ ಒಂದು ಫ್ರೀಡಮ್ ಸಿಗೋದಿರುತ್ತಲ್ಲ, ಸೊ ಅದ್ರ ಫೀಲಿಂಗೇ ಬೇರೆ ಇರುತ್ತೆ. ಲಾಲ್ ಚೌಕ್ ಎಲ್ಲ ನನಗೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ಈ ಒಂದು ದೊಡ್ಡ ಕ್ಲಾಕ್ ಇದೆಯಲ್ಲ, ಅದೇ ಒಂಥರ highlight in the Lal Chowk ಅಂತ ಹೇಳ್ಬೋದು. ಆ್ಯಂಡ್ ಸ್ಟ್ರೀಟ್ ಎಲ್ಲ ನೀವು ನೋಡ್ತಾ ಇರ್ಬೋದು, ಮಾಮೂಲಿ ನಮ್ಮ ಚಿಕ್ಕಪೇಟೆ ಸ್ಟ್ರೀಟ್ಸ್ ಎಲ್ಲ ಹೇಗಿರುತ್ತೆ ಹಾಗೆಯೇ ಕೆಲವೊಂದು ಔಟ್ಸೈಡ್ ಎಲ್ಲ ಇಟ್ಕೊಂಡಿರ್ತಾರೆ. ಹಾಗೆ ಅಲ್ಲಿ ಕಮ್ಮಿ ಕೂಡ ಸಿಗುತ್ತೆ, ಹಾಗೆ ಜಾಸ್ತಿ ಕೂಡ ಹೇಳ್ತಾರೆ. ಬಾರ್ನಿಂಗ್ ಬಾರ್ಗೇನಿಂಗ್ is must ಅಂತಲೇ ಹೇಳ್ಬೋದು. ಕುಲಾವಿ ಎಲ್ಲ ಸಿಗುತ್ತೆ ನಿಮಗೆ, ಒಳ್ಳೊಳ್ಳೆ ಸ್ವೆಟರ್ಸ್ ಎಲ್ಲ ಸಿಗುತ್ತೆ. ಅದನ್ನೆಲ್ಲ ನೋಡಿ ನಾವು ಚೆಕ್ ಮಾಡಿ ತೊಗೋಬೇಕು. ಯಾಕಂದರೆ ಔಟ್ಸೈಡರ್ಸು ಟೂರಿಸ್ಟ್ ಅಂತ ಹೇಳಿ ಸುಮಾರು ಜಾಸ್ತಿನೇ ಹೇಳ್ತಾರೆ ಅವರು. ನಾವೆಷ್ಟು ಆಗುತ್ತೆ ಅಷ್ಟು ಬಾರ್ಗೇನ್ ಮಾಡೋದು ತುಂಬ ತುಂಬ ಉತ್ತಮ. ಆ್ಯಂಡ್ ನಾವಿಲ್ಲಿ ಒಂದಷ್ಟು ಸ್ವೆಟರ್ಸ್ಗಳನ್ನ ತೊಗೋಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಯಾಕಂದರೆ ನಮ್ಮ ಮನೆಯವ್ರಿಗೆಲ್ಲ ಸ್ವೆಟರ್ಸ್ ಆ್ಯಂಡ್ ಶಾಲ್ ಎಲ್ಲ ತೊಗೊಳೋದಿತ್ತು, ಹಾಗೆಯೇ ಮಫ್ಲೇರ್ ಎಲ್ಲ ತೊಗೊಳೋದಿತ್ತು. ಸೊ ಅದಕ್ಕೋಸ್ಕರ ನಾವು ಹುಡುಕ್ತಾ ಇದ್ವಿ, ಒನ್ ಬೈ ಒನ್ ಸ್ಟೋರ್ಗೆ ಹೋಗ್ತಾ ಇದ್ವಿ. ಜಾಸ್ತಿ ಹೇಳ್ತಾ ಇದ್ರು ಕೆಲವು ಕಡೆ, ಕೆಲವು ಸ್ಟೋರಲ್ಲಿ ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ ಮೆಟೀರಿಯಲ್. ನಾವು ಯಾವ ಅಂಗಡೀಲಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಹುಡುಕ್ತಾನೆ ಇದ್ವಿ. ಆ್ಯಂಡ್ ಒಂದೊಂದು ಅಂಗಡೀಲಿ ಹೋದ್ವಿ. ಅಲ್ಲಿ ನನಗೆ ಶಾಲೆಲ್ಲ ಇಷ್ಟ ಆಯಿತು. ಆ್ಯಂಡ್ ಹೈ ಪ್ರೈಸ್ ಹೇಳ್ತಾಯಿದ್ರು. ಆಮೇಲೆ ಒಂದೂವರೆ ಸಾವಿರ, ಎರಡು ಸಾವಿರ ಅಂತೆಲ್ಲ ಹೇಳ್ತಾಯಿದ್ರು ಒಂದೊಂದು ಶಾಲ್ಸಿಗೆ. ಆಮೇಲೆ ಆ ಮೆಟೀರಿಯಲ್ ಈ ಮೆಟೀರಿಯಲ್ ಅಂತ ಅನಿಸ್ತು. ನಾವು ಕೆಲವೊಂದು ಕಡೆ ನಮಗೆ ಡಿಸೈನ್ಸು ಕಲರ್ ಎಲ್ಲ ಇಷ್ಟ ಆದ್ರೂ ನಮಗೆ ವರ್ತ್ ಅಂತ ಅನಿಸಿಲ್ಲ. ಹಾಗೆಯೇ ನಮಗೆ ಸ್ವೀಟ್ ಕ್ರೇವಿಂಗ್ಸ್ ತುಂಬ ಆಗಿತ್ತು. ಆ್ಯಂಡ್ ಅಲ್ಲಿ ಫುಲ್ಲು ಜಾಮೂನೆಲ್ಲ ತೊಗೊಳಕ್ಕೆ ನೋಡಿದ್ವಿ. ಬಾಕ್ಸ್ ಬಾಕ್ಸೇ ತೊಗೋಬೇಕು ಅಂತ ಹೇಳಿದ್ರು. ಜಸ್ಟ್ ನಾವು ನೋಡಿಕೊಂಡು ಬಾಕ್ಸ್ ಬಾಕ್ಸ್ ಎಲ್ಲ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಬಂದುಬಿಟ್ವಿ. ಆ್ಯಂಡ್ ಇನ್ನೊಂದು ಅಂಗಡಿಗೆ ಹೋದ್ವಿ. ಅಲ್ಲಿ ನಮಗೆ ನಮ್ಮ ಬಜೆಟಿಗೆ ತಕ್ಕಂತೆ ಹಾಗೆ ನಮಗೆ ಏನೇನು ಬೇಕೋ ಅದಷ್ಟು ನಮಗೆ ಸಿಕ್ತು. ನಾವು ಇಷ್ಟೊಂದು ನಮ್ಮ ಮನೆಯವ್ರಿಗೆಲ್ಲನೂ ಶಾಪಿಂಗ್ ಮಾಡಿದ್ವಿ ಆ್ಯಂಡ್ ತುಂಬ ಖುಷಿ ಆಯಿತು ನನಗೆ. ನೀವೇನಾದರೂ ಕಾಶ್ಮೀರಿಗೆ ಬಂದರೆ ಡ್ರೈ ಫ್ರೂಟ್ಸ್ ಅಥವಾ ಎನಿ ಶಾಪಿಂಗ್ಗೆ ನಿಮಗೆ ಲಾಲ್ ಚೌಕಿಗೆ ಹೋಗೋದನ್ನು ಮಾತ್ರ ಮಿಸ್ ಮಾಡಬೇಡಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ದಾಲ್ ಲೇಕ್ ಬೋಟ್ ಹೌಸಲ್ಲಿ ನಾವು ಚೆಕ್ ಇನ್ ಆಗೋದಕ್ಕೆ ಹೋಗ್ತಾ ಇದ್ದೀವಿ. ಸಖತ್ತು ಚಳಿ ಆಗ್ತಾ ಇತ್ತು, ಹೇಳ್ಕೊಳಕ್ ಆಗದೆ ಇರೋಷ್ಟು ಚಳಿ ಆಗ್ತಾ ಇತ್ತು.
ಎಷ್ಟೊತ್ತಿಗೆ ಹೋಗಿ ರೂಮಿಗೆ ಸೇರ್ಕೋತೀನಿ ಅನ್ನೋ ಥರ ಆಗಿತ್ತು ನನ್ನ ಪರಿಸ್ಥಿತಿ ಅಂತೂ. ಈ ದಡದಿಂದ ಆ ದಡಕ್ಕೆ ಹೋಗುವಷ್ಟರಲ್ಲೇ ನನಗೆ ಲೈಕ್ ಜೀವ ಬಾಯಿಗೆ ಬರೋ ಥರ ಎಲ್ಲ ಆಗಿತ್ತು ನನಗೆ.
ಮೊನ್ನೆನೇ ನೋಡಿದ್ವಿ ಎದ್ದಿರ ಪರಿಸ್ಥಿತಿ.
ಅಷ್ಟು ಚಳಿ, ಅಷ್ಟು ಎಲ್ಲಿ ಬಿದೋಗ್ತೀನಿ ಅನ್ನೋ ಭಯ ಬೇರೆ.
ತುಂಬ ಚೆನ್ನಾಗಿತ್ತು. ನೈಟ್ ವ್ಯೂ ನೋಡ್ಬೋದು ನೀವು, ದಾಲ್ ಲೇಕಿನ ಬೋಟ್ ಹೌಸ್ ನೈಟ್ ವ್ಯೂ ನೀವು ನೋಡ್ಬೋದು. ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸುಮಾರು ಚಳಿ ಆಗ್ತಿರೋದ್ರಿಂದ ನನಗೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ. I am sorry for that. ಈಗ ಬೋಟ್ ಹೌಸ್ ಒಳಗಡೆ ಬಂದ್ವಿ, ಆದರೂ ಕೂಡ ಇನ್ನೂ ಚಳಿ ಆಗ್ತಾಯಿತ್ತು. ಆ್ಯಂಡ್ ಬೋಟ್ ಹೌಸ್ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ಅವರು living room and dining room ಅಂತ ಸಪ್ರೇಟ್ ಮಾಡಿದರು. ಇದು ಡೈನಿಂಗ್ ರೂಮ್. ಹಾಗೆ ಅವರು ನಮಗೆ ಒಂದೊಂದೇ ಎಲ್ಲ ತೋರಿಸ್ತಾ ಇದ್ರು, ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ಬೋಟ್ ಹೌಸ್ ಒಳಗಡೆ ನೀವು ಡ್ಯಾನ್ಸ್ ಮಾಡೋ ಹಾಗಿಲ್ಲ, ಹಾಗೆ ಸ್ಮೋಕ್ ಮಾಡೋ ಅದಕ್ಕೆ ಅಲೋ ಇರೋದಿಲ್ಲ. ಹಾಗೆಯೇ ಯಾವ್ಯಾವ ಸ್ವಿಚಸ್ ನೀವು ಹಾಕೋಬೇಕು ಅಂತ ಹೇಳಿಬಿಟ್ಟು ಅವ್ರು ಪ್ರತಿಯೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ನಂಗಂತೂ ತುಂಬ ಇಷ್ಟ ಆಯಿತು ಬೋಟ್ ಹೌಸ್. ಇದು ನಾವು ನಾವಿರುವಂಥ ರೂಮು, ನನಗೆ ಹರಿಗೆ ಕೊಟ್ಟಂಥ ರೂಮ್ ಇದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫೈವ್ ಬೆಡ್ಶೀಟ್ ಇದೆ ಗೈಸ್. ಅದು ನಮ್ಮ ನಾವು ಹೊತ್ಕೊಂಡಿದ್ದು ಐದು ಬೆಡ್ಶೀಟ್ನ ನಾವು ಹೊತ್ಕೊಂಡಿದ್ವಿ. ಅಷ್ಟು ಚಳಿ ಆಗ್ತಿತ್ತು ಬೋಟ್ ಹೌಸಲ್ಲಂತೂ. ನಮಗೆ ಒನ್ ನೈಟ್ ಕಳೆಯೋದು ತುಂಬಾ ಕಷ್ಟ ಆಯಿತು. ಈವೆನ್ ಬೆಡ್ಗೆ ಅವರು ಹೀಟರ್ ಕೊಟ್ಟಿದ್ರು ಕೂಡ ತುಂಬಾ ಕಷ್ಟ ಆಯಿತು ನಮಗೆ. ಆ್ಯಂಡ್ it's totally ಚೆನ್ನಾಗಿತ್ತು. ಈ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು. ಹೌದು, ಈ ಒಂದು ಬೋಟ್ ಹೌಸಲ್ಲಿ ನಮಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಅವರು ಕೂಡ ಅಲ್ಲಿದ್ದಂಥ ಸ್ಟಾಫ್ಸ್ ಏನಿದ್ರು ಅವರು ನಮಗೆ ಹಾಟ್ ವಾಟರ್ನ ಕೊಡೋದ್ರ ಮೂಲಕ ಹಾಗೆಯೇ ನಮಗೆ ಏನು ನೀಡಿದೆ ಅದನ್ನು ಫುಲ್ಫಿಲ್ ಕೂಡ ಮಾಡ್ತಾಯಿದ್ರು. ಆ್ಯಂಡ್ ಊಟ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ನಾವಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಊಟ ಅಂತೂ ಸಖತ್ತಾಗಿತ್ತು. ಲಿವಿಂಗ್ ಏರಿಯಾದಲ್ಲಿ ಹೀಟರ್ ಇಟ್ಟಿದ್ರು. ಆಫ್ಟರ್ ಡಿನ್ನರ್ ನಾವು ಬಂದು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ ಇಲ್ಲಿ. ಇದನ್ನ ಬುಖಾರಿ ಅಂತ ಕರೀತಾರೆ. ಇದು ಅಥೆಂಟಿಕ್ ಕಾಶ್ಮೀರಿ ಹೀಟರ್ ಅಂತ ಹೇಳ್ತಾರೆ ಅವರು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನಮಗೆ ಸ್ವಲ್ಪ ಚಳಿ ಕಮ್ಮಿ ಆಯಿತು.
ಇಲ್ಲಿ ಎಷ್ಟು ಕೋಲ್ಡ್ ಇದೆ ಅಂದರೆ ನಾವಂತೂ ಫುಲ್ಲು ಪ್ಯಾಕ್ಡ್ ಆಗಿಬಿಟ್ಟಿದ್ದೀವಿ. ನೋಡಿ, ದಾಲ್ ಲೇಕ್ ಫ್ರೀಸ್ ಆಗಿದೆ. ಫಸ್ಟ್ ಲೇಯರ್ ಫ್ರೀಸ್ ಆಗಿದೆ, ನೀವು ನೋಡ್ಬೋದು ಎಷ್ಟು ಫ್ರೀಸ್ ಆಗಿದೆ ಅಂತ ಹೇಳಿ. ನಾವು ಬೋಟ್ ಹೌಸಲ್ಲಿದ್ದೀವಿ. This is our boat house. You can see the ಎಷ್ಟು ಫ್ರೀಸ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಲೇಯರು ಒಂದು ನಿಮಿಷ ನೋಡಿ.
ನೋಡಿ, ಎಸಿತೀನಿ ಆಕ್ಚುಲಿ.
ಸಿ ಗೈಸ್, ಬ್ರೇಕ್ ಆಯಿತು, ಸೌಂಡ್ ಬಂತು.
ಐಸ್ ಬ್ರೇಕ್ ಆಯ್ತಾ?
ಅದು ಬ್ರೇಕ್ ಆಗಿ ಮೇಲೆ ಕೂತಿದೆ. ನಾವು ಹಸಿದ್ಕು ನೋಡಿ ಗೈಸ್, ಎಷ್ಟು ಫ್ರೀಸ್ ಆಗಿದೆ. ಫಸ್ಟ್ ಲೇಯರೇ ಫ್ರೀಸ್ ಆಗಿಬಿಟ್ಟಿದೆ. ಸ್ವಲ್ಪ ಬೋಟೆಲ್ಲ ಓಡಾಡೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಫ್ರೀಸ್ ಎಲ್ಲ.
ಅವ್ರ ಬೋಟ್ನ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದಾರೆ ಗೈಸ್ ಅಂತ ತೋರ್ಸು.
ಹ್ಞೂ ನೋಡಿ ಗೈಸ್, ಬೋಟ್ ಓಡಾಡೋದ್ರಿಂದ ಸೊ ಫ್ರೀಸ್ ಎಲ್ಲ ಬ್ರೇಕ್ ಆಗುತ್ತೆ. ಸೊ ಒಳಗಡೆ ಇದು ಒಂದು ಹೀಟರ್ ಜನ್ರೇಟರ್ ಒಂದು ಇಟ್ಟಿದ್ದಾರೆ. ಸೊ ಇದು ಕಾಶ್ಮೀರಿ ಅಥೆಂಟಿಕ್ ಹೀಟರ್ ಅಂತಲೇ ಹೇಳ್ಬೋದು. ಇದ್ರ ಹೆಸರು ಬಂದ್ಬಿಟ್ಟು ಬುಖಾರಿ ಅಂತ ಹೇಳ್ತಾರೆ. ಸೊ ಇದ್ರ ಒಳಗಡೆ ಅವರು ಸೌದೆನ ಹಾಕಿ ಇದು ಸ್ವಲ್ಪ ಕೆಂಡ ಥರ ಆಗಿ ಅದು ಸ್ವಲ್ಪ ಹೀಟ್ ಆಗುತ್ತೆ. ಸೊ ಮೇಲೆ ಒಂದು ಪೈಪ್ ಕೊಟ್ಟಿದ್ದಾರೆ ಹೊಗೆ ಎಲ್ಲ ಹೋಗೋದಕ್ಕೆ. ಸೊ ಇದೊಂಥರ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಎಲ್ಲರ ಮನೆಯಲ್ಲೂ ಹಾಗೆಯೇ ಕೆಲವು ಅಂಗಡಿಗಳಲ್ಲೂ ನೀವು ನೋಡ್ಬೋದು ಈ ಒಂದು ಬುಕ್ಕಾರಿನ. ಇದ್ರ ಪಕ್ಕ ನಿಂತ್ಕೊಂಡ್ರೆ ಫುಲ್ಲು ಹೀಟ್ ಹೀಟ್ ಆಗುತ್ತೆ.